ಮಳೆಗಾಲ ಶುರುವಾದ ನಂತರ ನಗರಸಭೆ ವ್ಯಾಪ್ತಿಯಲ್ಲಿ ನನ್ನ ಕೆಲವೊಂದು ಗಮನಕ್ಕೆ ಬಂದಿದ್ದು ಮತ್ತು ಪತ್ರಿಕೆಗಳಲ್ಲೆಲ್ಲ ಕೆಲವು ಈ ಹಗರಣಗಳ ಬಗ್ಗೆ ಎಲ್ಲ ಬಂದಂಥದ್ದನ್ನೆಲ್ಲ ಗಮನಿಸಿ ನಾನು ತಕ್ಷಣ ಒಂದು ಮೀಟಿಂಗ್ ಮಾಡಬೇಕು ಅಂತ ಹೇಳಿ ಕಮಿಷನರಿಗೆ ಹೇಳಿದ್ದೆ. ಇವತ್ತು ತಗೊಂಡಿದ್ದೀನಿ. ಈ ಮೀಟಿಂಗಲ್ಲಿ ನನಗೆ ಎಲ್ಲ ಮಾಹಿತಿಗಳೆಲ್ಲ ಸಿಕ್ಕಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಯಾರು ತಪ್ಪು ಮಾಡಿದ್ದಾರೆ ಅವ್ರನ್ನ ಕೆಲವ್ರನ್ನ ಸಸ್ಪೆಂಡ್ ಮಾಡಬೇಕಂತಲೂ ತೀರ್ಮಾನ ಮಾಡಿದ್ದೀವಿ. ಆನಂತರ ಇನ್ನು ಕೆಲವ್ರನ್ನ ನಾವು ವರ್ಗಾವಣೆ ಮಾಡಬೇಕನ್ನೋದು ತೀರ್ಮಾನ ಆಗಿದೆ. ನಮ್ಮ ಸಾಗರ ಇವತ್ತು ಪ್ರವಾಸಿಗರು ಬರೋದ್ರಿಂದ ಹೆಚ್ಚು ಒತ್ತನ್ನು ಸ್ವಚ್ಛತೆ ಕಡೆ ಗಮನ ಕೊಡಬೇಕು ಮತ್ತು ಇಲ್ಲಿ ಮೂಲ ಸೌಕರ್ಯಗಳು ಯಾವುದೇ ಕೊರತೆ ಇಲ್ಲದಂಗೆ ನೋಡ್ಕೊಳ್ಳುವಂಥದ್ದು ಆಗಬೇಕು ಅನ್ನೋದು ಉದ್ದೇಶ. ಹಣದ ಕೊರತೆ ಏನಿಲ್ಲ. ಈ ನಗರ ಉತ್ಥಾನದಲ್ಲಿ ಇವತ್ತು ಭಾಳಷ್ಟು ದುಡ್ಡು ಬಂದಿದೆ, ರಸ್ತೆಗೆ ದುಡ್ಡು ಬಂದಿದೆ, ಚರಂಡಿ ದುಡ್ಡು ಬಂದಿದೆ. ಆದರೆ ಗುತ್ತಿಗೆದಾರರು ಒಂದಿಷ್ಟು ಜನ ಮಾಡಲಿಲ್ಲ, ಸ್ವಲ್ಪ ಡಿಲೇ ಆಗಿದೆ. ಅದಕ್ಕೂ ಸಹ ಇವತ್ತು ಚಾರ್ಜ್ ಮಾಡಿದ್ದೀನಿ. ಒಟ್ಟಿನಲ್ಲಿ ನಗರಸಭೆ ನಮ್ಮ 31 ವಾರ್ಡು ಒಳ್ಳೆಯ ರೀತಿಯಲ್ಲಿ ಕಂಗೊಳಿಸ್ಬೇಕು ಅನ್ನೋದು ಉದ್ದೇಶ ನಮ್ಮದು ಇರೋದ್ರಿಂದ ಇವತ್ತು ಎಲ್ಲ ಹಕ್ಕುಪತ್ರ ಇರ್ಬೋದು, ಇನ್ನೊಂದು ಇರ್ಬೋದು, ಪ್ರತಿಯೊಂದು ಸಹ ಇವತ್ತು ಸಭೆಯಲ್ಲಿ ಅವರ ಎಲ್ಲ ಅಧಿಕಾರಿಗಳಿಂದ ತೆಗೆದುಕೊಂಡಿದ್ದೀನಿ. ಮುಂದೆ ನಾನು ಸಹ ಈಗ ವಾರ್ಡಲ್ಲಿ ಓಡಾಡಬೇಕಂತ ತೀರ್ಮಾನ ಮಾಡಿದ್ದೀನಿ. ನೆಕ್ಸ್ಟು ಸ್ವಲ್ಪ ಮಳೆ ಕಮ್ಮಿ ಆದಮೇಲೆ ಪ್ರತಿ ವಾರ್ಡಲ್ಲೂ ಸಹ ಬೆಳಗ್ಗೆ 6 ಗಂಟೆಗೆ ಎದ್ದು ಬಿಟ್ಟು ನಾನು ಸಹ ವಾರ್ಡಿಗೆ ಹೋಗ್ಬೇಕಂತ ತೀರ್ಮಾನ ಮಾಡಿದ್ದೀನಿ. ಮಾಡ್ತೀನಿ, ನಾನು ಬಿಡೋದಿಲ್ಲ. ನಾನು ಪ್ರತಿ ವಾರ್ಡಲ್ಲೂ ನಾನು ಓಡಾಡ್ತೀನಿ. ನೆಕ್ಸ್ಟ್ ನನಗೂ ಒಂದು ವಾಕ್ ಆಗುತ್ತೆ. ಯಾಕಂದರೆ ದಿನನಿತ್ಯ ಜನರು ನೋಡಿದಾಗುತ್ತೆ, ಅದರಿಂದ ಒಂದಿಷ್ಟು ಪಬ್ಲಿಕ್ ಒಪಿನಿಯನ್ ತಗೊಳ್ಳೋಕ್ಕೂ ಅನುಕೂಲ ಆಗುತ್ತೆ. ನಾನೇ ಹೋಗ್ತೀನಿ, ವಾರ್ಡ್ ವಾರ್ಡಿಗೆ ಹೋಗ್ಬಿಟ್ಟು ಒಪಿನಿಯನ್ ತಗೊಳ್ತಾ ಇದ್ದೀನಿ. ಮತ್ತು ಎಲ್ಲ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಟ್ಟಿದ್ದೇನೆ. PDO ಅವರು ಹೇಳಿದ್ದಾರೆ, ಅವರಿಗೂ ಗಮನ ಕೊಟ್ಟಿದ್ದೀನಿ, ಕಮಿಷನರಿಗೂ ಕೊಟ್ಟಿದ್ದೀನಿ. ಒಟ್ಟಿನಲ್ಲಿ ಸಾಗರ ಕ್ಷೇತ್ರದ ಈ ಒಂದು ನಗರಸಭೆ 31 ವಾರ್ಡಲ್ಲಿ ಈಗ ಅಧ್ಯಕ್ಷರು, ಉಪಾಧ್ಯಕ್ಷರು ಅವರು ಇದ್ದಾರೆ. ಅವರು ಸ್ವಲ್ಪ ಓಡಾಡಿ ಕೆಲಸ ಮಾಡ್ತಾರೆ. ಜೊತೆಗೆ ಅಧಿಕಾರಿಗಳಿಗೆಲ್ಲ ಎಚ್ಚರಿಕೆ ಕೊಟ್ಟಿದ್ದೀನಿ. ಕೆಲಸ ಆಗಬೇಕಷ್ಟೇ. ವಾರ್ಡಲ್ಲಿ ಯಾವುದೇ ಕಂಪ್ಲೇಂಟ್ ಬರ್ಬಾರ್ದು, ಏನೂ ತೊಂದರೆ ಆಗಬಾರ್ದು, ಸಾರ್ವಜನಿಕರಿಗೆ ಒಳ್ಳೇದಾಗಬೇಕು ಅನ್ನೋದು ಒಂದು ಕರ್ತಿರೋದು. ಮತ್ತು ಮೊನ್ನೆ ಮನೆ ಎಲ್ಲ ಬಿದ್ದೋಗಿತ್ತು, ಅದಕ್ಕೆ ಹಕ್ಕುಪತ್ರಕ್ಕೂ ಇದು ಕೊಟ್ಟಿರಲಿಲ್ಲ, ಏನೋ ಅವರಿಗೆ ಹಣವನ್ನು ಕೊಟ್ಟಿರಲಿಲ್ಲ ಪರಿಹಾರ. ಅದಕ್ಕೆ ಗೈಡ್ಲೈನ್ಸ್ ಇಲ್ಲ ಅಂತ ನಾಗಪ್ಪನವ್ರು ಹೇಳಿದ್ರು, ಅದು ಗೈಡ್ಲೈನ್ಸ್ ಬಂದಿದೆ. ಅದಕ್ಕೂ ಸಹ ಈಗ 3 ದಿವಸದಲ್ಲಿ ಆ ಎಲ್ಲ ನೊಂದ ಜನರಿಗೆ, ಪಾಪ ಬಡವರಿಗೆ ನಾನು ಆಗಲೇ ಕೈಯಿಂದ ಕೊಟ್ಟಿದ್ದೆ. ನಾನು ಅವರಿಗೆಲ್ಲ 5,000, 8,000, 10,000 ಅವರಿಗೆ ಕೈಯಿಂದ ಕೊಟ್ಟಿದ್ದೆ. ಆದರೆ ನೊಂದ ಜನರಿಗೆ ನಾನು ಮೊದಲ ನಮ್ಮದು ಆದ್ಯತೆ ನೊಂದ ಜನರನ್ನ ನೋಡೋದು ನಮ್ಮದು ಮೊದಲು. ಅವ್ರಿಗೇನಾದ್ರು ಕೊಟ್ಟಿಲ್ಲ ಅಂದರೆ ಸಿಟ್ಟು ಬಂದ್ಬಿಡ್ತದೆ ನನಗೆ, ಅದು ಭಾಳ ಕೋಪ ಬರುತ್ತೆ ನಾಗಪ್ಪ. ಅದು ಆಗ್ಬೇಕು. ಯಾಕಂದರೆ ಅಂಥ ಜನರಿಗೆ ಮೊದಲ ಆದ್ಯತೆ ಕೊಡಬೇಕು. ಅದು ಕೊಟ್ಟಿಲ್ಲ. ಅದಕ್ಕೆ ಮೊನ್ನೆ ಮೀಟಿಂಗಲ್ಲಿ ಹೇಳಿದೆ, ಗೈಡ್ಲೈನ್ಸ್ ತರಿಸಿದ ಮೇಲೆ ನಾಗಪ್ಪ ಓಕೆ ಅಂತ ಹೇಳಿದ್ದಾರೆ. ಇನ್ನು 3 ದಿವಸದಲ್ಲಿ ಅದನ್ನು ಕೊಡ್ತೀವಿ. ಯಾವುದೇ ಸಮಸ್ಯೆ ಬಂದಿದ್ದು ಯಾವುದೂ ಬಿಡೋಕ್ಕಾಗಲ್ಲ. ಈಗ ಉದಾಹರಣೆ ಎಲ್ಲದೂ ತೊಗೊಂಡಿದ್ದೇನೆ, ಯಾವುದೇ ಬಿಟ್ಟಿಲ್ಲ. ಮಳೆ ಹಾನಿಯಿಂದ ಇರ್ಬೋದು, ಈಗ ಆಡಿಟ್ ಆಗದೆ ಇರೋದು, 2 ವರ್ಷದಿಂದ ಏನು ಲೆಕ್ಕಪತ್ರ ಕೊಡದೇ ಇರುವಂಥದ್ದು, ಇವೆಲ್ಲ ಸಮಸ್ಯೆನೇ ಬಂದಿದೆ ಇವತ್ತು. ಅದನ್ನೆಲ್ಲ ಕ್ರಮ ತೊಗೊಳ್ತೀನಿ ಬಿಡಿ, ಯಾವುದೇ ಅಧಿಕಾರಿ ಬಿಡೋದಿಲ್ಲ ಅಂತ ಮಾತನ್ನು ಇವತ್ತು ಹೇಳ್ತಾ ಇದ್ದೀನಿ. ಹಾಗಾಗಿ ಎಲ್ಲವನ್ನು ಬ್ರೀಫ್ ಮಾಡಿದ್ದೀನಿ. ಒಟ್ಟಿನಲ್ಲಿ ಸಾಗರದ ಆಮೇಲೆ ಪತ್ರಕರ್ತ ಭವನಕ್ಕೂ 15 ದಿವಸದಲ್ಲಿ ಮಾಡಿಕೊಡ್ಬೇಕು. ಇನ್ನೊಂದು ಈ ಮಂತು ನೆಕ್ಸ್ಟ್ ಮಂತ್ ಎಂಡಲ್ಲಿ ಅದನ್ನು ಸಹ ಉದ್ಘಾಟನೆ ಮಾಡಬೇಕು ಅನ್ನೋದನ್ನು ಸಹ ವಾರ್ನಿಂಗ್ ಮಾಡಿದ್ದೀನಿ ನಾನು. ಅದನ್ನು ಬಿಟ್ಟಿಲ್ಲ ನಾನು. ಅಂದರೆ ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ನಡ್ಕೊಂಡು ಹೋಗಬೇಕು ಅನ್ನೋದು ಈ ನಗರಸಭೆಯ ಜನ ಎಲ್ಲ ಅಧಿಕಾರಿಗಳಿಗೆ ಕರೆದು ವಾರ್ನಿಂಗ್ ಮಾಡಿದ್ದೀನಿ. ಏನಾದ್ರು ಇದೆಯಾ?
ಸರ್, ಸಂಗಳದ ಬೆಂಕಿ ದುರಂತ ಪ್ರಕರಣದಲ್ಲಿ ಏನಾದ್ರು ತನಿಖೆಗೆ ಒಳಪಡಿಸ್ತಾರೆ?
ಅದಕ್ಕೂ ಹೇಳಿದ್ದೇನೆ. ಅದನ್ನು ಈಗ ಅದು ಈಗಾಗಲೇ ಅದ್ರ ಬಗ್ಗೆ ತನಿಖೆ ಮಾಡಬೇಕು.
ಮಾಡ್ತಾ ಇದ್ದೀರಾ?
ಇಲ್ಲಪ್ಪ, ಎಲ್ಲರೂ ಇವರೇ ಬಂದಿರಲ್ಲ, ಎಲ್ಲರೂ ಬಂದಿದ್ದಾರೆ.
ಹೇಳಿ ಅಧ್ಯಕ್ಷ.
ಕಚೇರಿಯಿಂದ ಫೋನ್ ಮಾಡಿದ್ದಾರೆ, ಅವ್ರ ಇಷ್ಟ ಅಲ್ಲ, ಎಲ್ಲ ಎರಡೆರಡು ಸರಿ ಮೆಸೇಜ್ ಹಾಕಿದ್ದಾರೆ, ನಾವು ಹಾಕಿದ್ದೇವೆ.
ಫೋನು ಮತ್ತೆ ನಮ್ಮದು ಕೌನ್ಸಿಲರ್ ಗ್ರೂಪ್ ಇದೆ ಸರ್.
ಅದೆಲ್ಲ ನಾವು ಕೇಳಲಿಲ್ಲ. ಅವ್ರು ನಾವು ಕರೆಯೋದು ಕರಿತೀವಿ, ಬರೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು.
ಅಧ್ಯಕ್ಷ, ಆ ಥರ ಏನಾದ್ರು ಆಗಿದೆಯಾ?
ಇಲ್ಲ, ಅಧಿಕಾರಿಗಳ ಪ್ರಗತಿ ಪರಿಶೀಲನಾ ಸಭೆ ಅಂತ ಇತ್ತು ಸರ್, ಹಾಗಾಗಿ ಮೆಸೇಜ್ ಹಾಕಿದ್ದಾರೆ.
ಹಾಂ ಹಾಂ, ಅವರಿಗೆ ಅಧಿಕೃತವಾಗಿ ಯಾವ ಸದಸ್ಯರಿಗೂ ಕರೆದಿಲ್ಲ.
ಕರೆದಿ ಅಲ್ಲ, ಅವ್ರು ನಾಗಪ್ಪ ಅವ್ರು ಕಮಿಷನರ್ ಕರೆದಿರ್ತಾರೆ.
ಬೆಳಿಗ್ಗೆ ಎಲ್ಲರಿಗೂ ಫೋನ್ ಮಾಡಿ ಕರೆದಿದ್ದಾರೆ ಸರ್.
ಅದು ಅವ್ರ ಅಧಿಕಾರಿಗಳ ಸಭೆ ಅಂತ ಹೇಳಿ ಕೆಲವರು ಬರಲಿಲ್ಲ, ಏನೋ ಬರಲಿಲ್ಲ. ಅದು ಇಂಟ್ರೆಸ್ಟ್ ಇದ್ರೆ ಬರ್ತಾರೆ, ಇಂಟ್ರೆಸ್ಟ್ ಇದ್ರೆ ಬರಲ್ಲ.
ಅಲ್ಲ, ಬೇಕಂತ ಕರೆ ಮಾಡಿಲ್ವಾ ಅಂತ.
ಸರ್, ಈಗ ನಗರಸಭೆಯಲ್ಲಿ ಮಧ್ಯ
ಯಾರು ಸ್ಪಂದನೆ ಮಾಡಬೇಡಿ ಅಂತ ಇಲ್ಲಿ ಹೇಳಿದ್ದೀನಿ. ನಾಗಪ್ಪ, ಮಧ್ಯವರ್ತಿಗಳು ಯಾರಿದ್ದಾರೆ ಅವ್ರು ಓಡಿಸ್ರಿ ಇಲ್ಲಿಂದ. ಅವ್ರು ಯಾರು ಹತ್ರ ಸೇರಿಸ್ಬೇಡಿ ಇಲ್ಲೆಲ್ಲ. ಇಲ್ಲೇನು ಮಧ್ಯವರ್ತಿಗಳಿಗಿದೆ ಅವ್ರಿಗೆ ಒಂದು ಇಲ್ಲೇ ಕಾಯಂ ಇದ್ದವ್ರು ಇದ್ರೆ ಕಂಪ್ಲೇಂಟ್ ಮಾಡಿ ಅವರಿಗೆ. ಯಾಕೆ ಅವ್ರನ್ನ ಇಟ್ಕೊಂಡಿದ್ದೀರಿ? ಮಧ್ಯವರ್ತಿಗಳು ಅವ್ರು ಯಾರು ಅಂತರ ಇದ್ರೆ ನಮ್ಮ ಗಮನಕ್ಕೆ ತಂದ್ರೆ ಖಂಡಿತ ಹೊರಗಾಕ್ತೀವಿ.
ಸರ್, ನೀವು ಒಂದು ಅಧಿಕೃತವಾಗಲ್ಲ, ಅನಧಿಕೃತವಾದ ಒಂದು ಭೇಟಿ ಮಾಡಬೇಕು. ಇಲ್ಲಿ ಎಲ್ಲಿ ಏನು ತಗೋಬೇಕು, ನಗರಸಭೆಗೆ ಜನ ಬಂದರೆ ಗೊತ್ತಾಗೋಲ್ಲ, ಭಾಳ ಗೊಂದಲ. ಅವನಿಗೆ ಅಂಗಡಿಗೆ ಒಂದು ಅರ್ಜಿ ಹಿಡ್ಕೊಂಡು ತಿರುಗೋಷ್ಟೊತ್ತಿಗೆ ಒಂದು ಇಡೀ ದಿನ ಕಳೆಯತ್ತೆ. ಈ ಥರದ ಸಮಸ್ಯೆ ಬಹಳ ವರ್ಷಗಳಿಂದ ಇದೆ. ನಾಗಪ್ಪನವ್ರು ಇದೇ ಊರಿನವರು. ಕೊನೆ ಪಕ್ಷ ಒಂದು PRO ಮಾಡೋ ಇಲ್ಲಿ ಮಾಡಿದಿರಲ್ಲ ಮೀಟಿಂಗು, ಇದು ಯಾವುದೂ ಆಗಲ್ಲ, ನಮ್ಗೆ ಗ್ಯಾರಂಟಿ ಗೊತ್ತಿದೆ. ಒಂದು PRO ಇಡುವಂಥ ಕೆಲಸ ಮಾಡಬೇಕು, ಇಲ್ಲದೇ ಆಗಲ್ಲ ಸರ್. ಇದು ಒಂದು
ಸರ್, ಅದು ಮುಖ್ಯವಾಗಿ ಏನಕ್ಕೆ ಅಂದರೆ ಅವ್ರು ಹೇಳ್ತಿರೋದಕ್ಕಿಂತ ಹೆಲ್ಪ್ಲೈನ್ ಮಾಡಿ ಸರ್.
ಹೆಲ್ಪ್ ಲೈನ್
ಮುಂಚೆ ಇತ್ತು, ತೆಗೆದುಬಿಟ್ರಿ ಅದನ್ನು.
ಮುಂಚೆ ಒಂದು ಇತ್ತು, ಅದನ್ನು ತೆಗೆದಿದ್ದಾರೆ.
ಇತ್ತಲ್ಲ, ಹೆಲ್ಪ್ ಲೈನ್ ಯಾಕೆ ಬಂದ್ ಮಾಡಿರಿ?
ಹೆಲ್ಪ್ಲೈನ್ ಅಂದ್ರೆ ಸರ್, ಈಗ ಮುಂಚೆ ಈ ಆಫ್ಲೈನ್ ಅಂದರೆ ಅರ್ಜಿ ಕೊಡಬೇಕು ಆ ಥರ ಇತ್ತು.
ಹಾಂ ಹ್ಞೂ
ಈ ಸ್ವಲ್ಪ ಮಾಹಿತಿ ಕೊಡಂಗೆ
ಈಗ ಏನಾಗಿದೆ ಅಂದರೆ, ಈಗ ಸಾಫ್ಟ್ವೇರ್ ಬೇಸ್ ಸರ್. ಅಂದರೆ ಈಗ ಒಬ್ಬರು ಮಾರ್ತಮ್ಮ ಅಂತ ಒಬ್ಬರು ಕೂತಿರ್ತಾರೆ, ಅಲ್ಲಿ ಅರ್ಜಿ ಸಾರ್ವಜನಿಕರು ಕೊಟ್ಟ ತಕ್ಷಣ ಅಲ್ಲೇ ಸ್ಕ್ಯಾನ್ ಆಗುತ್ತೆ ಸರ್.
ಹ್ಞೂ
ಈಗ ಮುಂಚೆ ಅರ್ಜಿಗಳು ಕಳೆದೋಗೋವು ಸರ್.
ಹ್ಞೂ
ಈಗ ಹೇಳೋದು ಮಾಧ್ಯಮದವ್ರು ಸರಿ ಇದೆ. ಏನಂದರೆ ಅರ್ಜಿ ಕೊಡ್ತಿದ್ರು, ಆಮೇಲೆ ಅವನ ಹತ್ರ ಇದೆ ಇವನ ಹತ್ರ ಇದೆ ಹುಡ್ಕೋದ್ರೊಳಗೆ ಮತ್ತೊಂದು ಅರ್ಜಿ ಕೊಡೋ ಪರಿಸ್ಥಿತಿ ಇತ್ತು.
ಕಳೆದಾಕೊಂಡಿರೋದು ತುಂಬ ಇದೆ ಸರ್. ಅರ್ಜಿ ಕಳೆದಾಕೊಂಡಿರೋದೇ ತುಂಬ
ಈಗ ಎಲ್ಲದೂ ಆನ್ಲೈನ್ ಸರ್. ಈಗ ಆ ಕೌಂಟ್ರಲ್ಲಿ ಅರ್ಜಿ ಕೊಟ್ಟ ತಕ್ಷಣ ಅಲ್ಲೇ ಎಂಟ್ರಿ ಆಗುತ್ತೆ ಸರ್. ಅಂದರೆ ಪ್ರತಿಯೊಬ್ಬರು ಈಗ ಇ ಆಫೀಸ್ ಅಂತ ಇದೆ ಸರ್, ಅದು ಟಪಾಲಿಂದ ಒಬ್ಬರ ಇವ್ರಿಗೆ ಹೋಗುತ್ತೆ, ಸ್ಕ್ಯಾನರಿಗೆ ಹೋಗುತ್ತೆ, ಅಲ್ಲಿಂದ ಕೇಸ್ ವರ್ಕರಿಗೆ ಹೋಗುತ್ತೆ.
ಅಲ್ಲಿ PWD ಏರಬಲ್ಲಿಗೆ ಹೇಳಿದ್ದಾರೆ ಅಂತ ಹೇಳಿ ನಿಮ್ಮ ಹೆಸರಿಗೆ ಆಗಿದೆ.
ಆ ಥರ ಸಿಸ್ಟಮ್ ಅಂದರೆ ಎಲ್ಲದೂ ಆನ್ಲೈನ್ ಸರ್. ಈಗ ಯಾವುದು ಕೈಯಲ್ಲಿ ಕಳೆದೋಗೋ ಪ್ರಶ್ನೆ ಇಲ್ಲ.
ಅದೆಲ್ಲ ಗೊತ್ತಿದೆ ನಾಗಪ್ಪನವರೇ.
ಏನಾಗಿದೆ.